ನಿಮ್ಮೊಳಗೆ ಹನ್ಯಾರಮ್ಮ. ಕಮ್ಮಗೋಲನ ವೈರಿ ಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಅಮ್ಮಯ್ಯ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ. ಆ ಈ ರಾಗವನ್ನು ನೀವು ಈ ಪದ್ಯವನ್ನು ಕೇಳಿದಿರಿ, ಆದರೆ ಅದು ಯಾವ ರಾಗ ಅಂತ ನಿಮ್ಗೆ ಗೊತ್ತಿಲ್ಲ. ಸೊ ನೀವು ಈ ನಮ್ಮಮ್ಮ ಶಾರದೆ ಹಂಸಧ್ವನಿ ರಾಗ ಅನ್ನುವಂಥದ್ದು ನಿಮ್ಮ ಮನಸ್ಸಿನಲ್ಲಿ ಇರಲಿ ಅಂತ ಹೇಳೋದಕ್ಕೋಸ್ಕರ ಆ ರಾಗದ ಪರಿಚಯವನ್ನು ಭಾವಗೀತೆ, ಚಿತ್ರಗೀತೆ ಮತ್ತು ಭಕ್ತಿಗೀತೆಯ ಮೂಲಕ ನಿಮಗೆ ಕೆಲವೊಂದು ಹಾಡಿ ತೋರಿಸ್ತೀವಿ. ಅದನ್ನು ಗಮಕದಲ್ಲಿ, ಅದಕ್ಕೆ ಆ ರಾಗವನ್ನು ಗಮಕದಲ್ಲಿ ಹಾಕಿ ಆ ಪದ್ಯಕ್ಕೆ ಹಾಕಿ ಹಾಡುವಂಥ ಪ್ರಯತ್ನ ನೀವು ಮಾಡಿ ಅನ್ನುವಂಥದ್ದು ನಮ್ಮ ಒಂದು ಇಚ್ಛೆ ಅಷ್ಟೇ, ಆಯಿತಾ? ಈಗ ಮುಂದಿನ ಪದ್ಯವನ್ನು ಮೇಡಮ್ ಹಾಡ್ತಾರೆ. ಕುಮಾರವ್ಯಾಸ ಭಾರತದಲ್ಲಿ 10ನೇ ತರಗತಿಯ ಕಾವ್ಯಭಾಗ.